Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇವೆಲ್ಲವೂ ಸಂಭವಿಸಲು ತೊಡಗುವಾಗ ನೀವು ನಿರೀಕ್ಷಿಸುತ್ತಾ ತಲೆ ಎತ್ತಿ ನಿಲ್ಲಿರಿ, ಏಕೆಂದರೆ ನಿಮ್ಮ ಉದ್ಧಾರವು ಸಮೀಪಿಸಿತು. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಅಂತಿಮ ಕಾಲದ ಸೂಚನೆಗಳ ಕುರಿತಾಗಿ ಯೇಸು ಇಲ್ಲಿ ತಿಳಿಸುತ್ತಾರೆ. ಜೆರೂಸಲೇಮಿನ ವಿನಾಶ, ನೈಸರ್ಗಿಕ ವಿಪತ್ತುಗಳ ಸೂಚನೆ ಮತ್ತು ನರಪುತ್ರನ ಪುನರಾಗಮನ ಕುರಿತಾಗಿ ಇಲ್ಲಿ ಯೇಸು ಎಚ್ಚರಿಸುತ್ತಾರೆ. ಪ್ರಿಯರೇ, ನಾವು ನೋಡೋದಾದರೆ ಇದೀಗಾಗಲೇ ಯೇಸು ಪ್ರವಾದನೆಯಾಗಿ ನುಡಿದ ಅನೇಕ ಸೂಚನೆಗಳು ಸಂಭವಿಸಿವೆ. ಜೆರೂಸಲೇಮ್ ಒಂದು ನಗರದ ಆ ಪತನ ಇದೀಗಾಗಲೇ ಕ್ರಿಸ್ತ ಶಕ 70ರಲ್ಲಿ ರೋಮ್ ಆಧಿಪತ್ಯದ ಆ ಕೈಯಲ್ಲಿ ಪ್ರಿಯರೇ ಅದು ನೆರವೇರಿತು. ದೇವಜನರನ್ನು ವಂಚಿಸುವಂತಹ ಅನೇಕ ಮಹತ್ಕಾರ್ಯ ಪವಾಡ ಮಾಡುವ ಒಂದು ಕಪಟ ಪ್ರವಾದಿಗಳು, ಉದ್ಧಾರಕರು ತಲೆ ತೋರುತ್ತಾರೆ ಎಂಬ ಆ ಸೂಚನೆ ಕೂಡ ತಲೆದೋರುತ್ತಲೇ ಇದೆ. ನೈಸರ್ಗಿಕ ವಿಪತ್ತುಗಳು ಭೂಮಿಯಲ್ಲಿ ಕಾಣುತ್ತಲೇ ಇವೆ. ಹಾಗಾದರೆ ನಾವಿಂದು ಎಷ್ಟಾಗಿ ಯೇಸುವಿನ ಎರಡನೇ ಆಗಮನಕ್ಕಾಗಿ ಸಿದ್ಧರಾಗಿರಬೇಕು? ದಿನನಿತ್ಯ ನಾವೆಲ್ಲರೂ ಮಾಡಬೇಕಾದ ಪ್ರಿಯರೇ ಅಂಶಗಳು ಇವತ್ತು ನಾವು ಧ್ಯಾನಿಸಬಹುದು. ಖಂಡಿತ ನಾವು ಯಾವಾಗ ಸಿದ್ಧರಾಗಿರುತ್ತೇವೆ ಅಂದರೆ, ನಾವು ಯಾವಾಗ ಬೆಳಕಿನ ಮಕ್ಕಳಾಗಿ ಬೆಳಕಿನಲ್ಲಿ ದಿನ ನಡೆಯುತ್ತೇವೋ, ನಾವು ದಿನಾ ಸಿದ್ಧತೆ ನಮ್ಮ ಮಾಡಲೇಬೇಕು. ಒಬ್ಬ ಮದುವಣಗಿತ್ತಿ ಮದುವಣಿಗನ ಆಗಮನಕ್ಕಾಗಿ ಯಾವ ರೀತಿಯಲ್ಲಿ ಸಿದ್ಧಳಾಗಿರುತ್ತಾಳೋ ಅದೇ ರೀತಿಯಲ್ಲಿ ಪ್ರಿಯರೇ, ನಾವು ಯೇಸುವಿನ ಎರಡನೇ ಆಗಮನಕ್ಕಾಗಿ ಸದಾ ಸಿದ್ಧರಿರಬೇಕು. ಒಂದು ಪರಿಶುದ್ಧ ಜೀವನ ನಾವು ಜೀವಿಸುವವರಾಗಿರಬೇಕು. ಎಲ್ಲ ದಿನಗಳಲ್ಲಿ ನಮ್ಮನ್ನೇ ನಾವು ಪರಿಶೀಲಿಸಿ ನೋಡಬೇಕು. ನಮ್ಮ ಹೃದಯ ಯಾವುದೇ ರೀತಿಯಲ್ಲಿ ವಂಚನೆಗೆ ಒಳಗಾಗದಂತೆ ಕಾಪಾಡಿಕೊಳ್ಬೇಕು. ಒಂದು ಕೃಪೆ ತುಂಬಿದ ಮಾನಸಾಂತರದ, ಕೃತಜ್ಞತೆಯ, ನಂಬಿಕೆ, ನಿರೀಕ್ಷೆ ಮತ್ತು ಪ್ರೀತಿಯ ಜೀವನ ನಾವೆಲ್ಲರೂ ಜೀವಿಸುವವರಾಗಿರಬೇಕು. ನಾವೆಲ್ಲರೂ ಸ್ವಾರ್ಥ ಬಿಟ್ಟು ನಿತ್ಯ ಜೀವವನ್ನು ಗುರಿಯಾಗಿಟ್ಟುಕೊಂಡು ವಿಶ್ವಾಸದಲ್ಲಿ ಓಡುವವರಾಗಿರಬೇಕು. ಕಾಲ ಅಕಾಲವೆನ್ನದೇ ಶುಭ ಸಂದೇಶ ಪ್ರಚಾರ ಮಾಡಿ ಯೇಸು ನಮಗೆ ನಮ್ಮೆಲ್ಲರಿಗೂ ಉಚಿತವಾಗಿ ಕೊಟ್ಟ ಜೀವೋದ್ಧಾರ ನಾವು ಮಾತ್ರ ಅಲ್ಲ, ಪ್ರತಿಯೊಬ್ಬರೂ ಸ್ವೀಕಾರ ಮಾಡಿ ಆ ರಕ್ಷಣೆಯನ್ನು ಪಡೆಯಲೆಂದು ನಾವು ಎರಡನೇ ಬರುಹೋಣದ ಆ ಶುಭ ಸಂದೇಶವನ್ನು ಕೂಡ ಸಾರಲೇಬೇಕು. ಪ್ರಿಯರೇ, ಹೀಗೆ ನಾವು ಒಬ್ಬರನ್ನೊಬ್ಬರು ದೇವರ ವಾಕ್ಯದ ಮುಖಾಂತರ ಪ್ರೋತ್ಸಾಹಿಸಿ ತಿದ್ದಿ ಆ ನರಪುತ್ರನ ಆಗಮನಕ್ಕಾಗಿ ತಲೆ ಎತ್ತಿ ನಾವೆಲ್ಲರೂ ನಿಲ್ಲೋಣ, ಎಲ್ಲರನ್ನು ಪ್ರೋತ್ಸಾಹಿಸೋಣ. ಈ ಸತ್ಯದ ಅರಿವಿನಲ್ಲಿ ನಾವು ಜೀವಿಸೋಣ. ಅರಿವು ಇಲ್ಲದವರಿಗೆ ಈ ಅರಿವನ್ನು ಕೊಟ್ಟು ನಾವು ನಮ್ಮ ಜೀವನವನ್ನು ಯೇಸುಗಾಗಿ, ಯೇಸುವಿನ ಬರೋಣಕ್ಕಾಗಿ ನಾವು ಸಿದ್ಧರಾಗೋಣ. ಆಮೇನ್. Praise the Lord.